ಎಸ್, ಈಗ ಮತ್ತೊಂದು ಅಪ್ಡೇಟ್. ಭಾರತದ ವಿರುದ್ಧದ ಪಾಕಿಸ್ತಾನದಿಂದ ಭಯೋತ್ಪಾದನೆ, ಈಗ ಅಮೆರಿಕಾದಿಂದ ಭಾರತದ ಮೇಲೆ ಹೂಡಿಕೆ ಟೆರರಿಸಂ ನಡೀತಾ ಇದೆ. ಭಾರತದಲ್ಲೂ ಹೂಡಿಕೆ ಮಾಡೋದಕ್ಕೆ ಡೊನಾಲ್ಡ್ ಟ್ರಂಪ್ ಕೊಕ್ಕೆ ಹಾಕ್ತಾ ಇದ್ದಾರೆ. ಈ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಏನಾಗಿದೆ ಹಾಗಾದ್ರೆ ಅನ್ನೋ ಸಹಜವಾದಂತ ಪ್ರಶ್ನೆ ಮೂಡ್ತಾ ಇದೆ. ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡಲು ದೊಣ್ಣೆ ನಾಯಕ ಅಡ್ಡಿಪಡಿಸ್ತಾ ಇದ್ದಾನೆ. ಭಾರತದ ವಿರುದ್ಧ ಪಾಕಿಸ್ತಾನದಿಂದ ಭಯೋತ್ಪಾದನೆ ನಡೀತಾ ಇದೆ. ಈಗ ಅಮೆರಿಕಾದಿಂದ ಭಾರತದ ಮೇಲೆ ಹೂಡಿಕೆ ಟೆರರಿಸಂ ನಡೀತಾ ಇದೆ. ಭಾರತದ ಮೇಲೆ ಭಾರತದಲ್ಲೂ ಹೂಡಿಕೆ ಮಾಡೋದಕ್ಕೆ ಡೊನಾಲ್ಡ್ ಟ್ರಂಪ್ ಕೊಕ್ಕೆ ಕೊಕ್ಕೆಯನ್ನ ಇಡ್ತಾ ಇದ್ದಾರೆ. ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ದೊಣ್ಣೆ ನಾಯಕ ಅಡ್ಡಿಪಡಿಸ್ತಾ ಇದ್ದಾನೆ. ಭಾರತದಲ್ಲಿ ಯಾಕ್ರಿ ಹೂಡಿಕೆ ಮಾಡ್ತೀರಿ ಅಂತ ಟ್ರಂಪ್ ಕೇಳ್ತಾ ಇರೋದು ಪ್ರಶ್ನೆನ ಆಪಲ್ ಕಂಪನಿಯವರಿಗೆ. ಆಪಲ್ ಕಂಪನಿಗೆ ಬೆದರಿಕೆ ಹಾಕಿದ್ದಾರೆ ಡೊನಾಲ್ಡ್ ಟ್ರಂಪ್, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾತಿನಿಂದ ಭಾರತ ಕೊತ ಕೊತ ಅಂತ ಕುದಿತಾ ಇದೆ. ಈಗ ಭಾರತದ ವಿರುದ್ಧ ಒಂದು ಕಡೆ ಪಾಕಿಸ್ತಾನ ಭಯೋತ್ಪಾದನೆಯನ್ನ ಮಾಡ್ತಾ ಇದ್ರೆ, ಇತ್ತ ಭಾರತದ ವಿರುದ್ಧ ಅಮೆರಿಕ ಹೂಡಿಕೆ ಟೆರರಿಸಂ ಮಾಡ್ತಾ ಇದೆ. ಭಾರತದಲ್ಲೂ ಹೂಡಿಕೆ ಮಾಡೋದಕ್ಕೆ ಡೊನಾಲ್ಡ್ ಟ್ರಂಪ್ ಕೊಕ್ಕೆ ಇಟ್ಕೊಂಡಿರೋದು. ಇಷ್ಟು ದಿನ ಚೆನ್ನಾಗೇ ಇದ್ದಂತ ಈ ಟ್ರಂಪ್ ಈಗೇನಾಯ್ತು? ಭಾರತದ ವಿರುದ್ಧ ಆಪಲ್ ಸಂಸ್ಥೆಗೆ ಹೇಳ್ತಾರೆ, ನೀವೇನಾದ್ರೂ ಅಲ್ಲಿ ಹೂಡಿಕೆ ಮಾಡಿದ್ರೆ ನೋಡಿ ಯೋಚನೆ ಮಾಡಿ ಅನ್ನೋ ನಿಟ್ಟಿನಲ್ಲಿ ಒಂದು ಕೊಕ್ಕೆ ಇಡುವಂತ ಪ್ರಯತ್ನವನ್ನ ಮಾಡ್ತಾ ಇರೋದು ಈ ಸಂದರ್ಭದಲ್ಲಿ. ಟ್ರಂಪ್ ಟೆರರಿಸಂ ಯಾವ ರೀತಿಯಾಗಿ ನಡೀತಾ ಇದೆ ಭಾರತದ ಮೇಲೆ? ಎಸ್, ಭಾರತದಲ್ಲಿ ಹೂಡಿಕೆ ಮಾಡದಂತೆ ಡೊನಾಲ್ಡ್ ಟ್ರಂಪ್ ಆಗ್ರಹಿಸಿದ್ದಾರೆ. ಭಾರತದ ಮೇಲೆ ಹೂಡಿಕೆ ಮಾಡಬೇಡಿ ಅನ್ನೋ ನಿಟ್ಟಿನಲ್ಲಿ ಆ, ಒಂದು ಸಮಾವೇಶದಲ್ಲಿ ದೊಡ್ಡ ಮಟ್ಟದಲ್ಲೇ ಮಾತನಾಡಿದ್ದಾರೆ. ಭಾರತದಲ್ಲಿ ಹೂಡಿಕೆ ಮಾಡಬೇಡಿ ಅಂತ ಅನ್ನೋ ನಿಟ್ಟಿನಲ್ಲಿನೇ ಡೊನಾಲ್ಡ್ ಟ್ರಂಪ್ ಆಗ್ರಹಿಸಿರೋದು. ಯಾಕೆ ಮಾಡಬಾರ್ದು ಸ್ವಾಮಿ? ಭಾರತದಲ್ಲಿ ಬೇರೆ ಕಂಪನಿಗಳು ಯಾಕೆ ಹೂಡಿಕೆ ಮಾಡಬಾರ್ದು? ಅಮೆರಿಕ ಕಂಪನಿಗಳ ಮೇಲೆ ಡೊನಾಲ್ಡ್ ಟ್ರಂಪ್ ಒತ್ತಾಯವನ್ನ ಮಾಡ್ತಾ ಇರೋದು. ಹಾಗಾದ್ರೆ ಇನ್ನೆಲ್ಲಿ ಹೂಡಿಕೆ ಮಾಡೋದಕ್ಕೆ ಸಾಧ್ಯ? ಯಾಕೆ ಭಾರತ ಅಂದ್ರೆ ನಿಮಗೆ ಇಷ್ಟೊಂದು ಉರಿ? Apple company C E O Tim Cook ಮೇಲೆ ಟ್ರಂಪ್ ಒತ್ತಡವನ್ನ ಹೇರಿದ್ದಾರೆ. ಆಪಲ್ ಕಂಪನಿಯ ಸಿಇಒ ಟಿಮ್ ಕುಕ್ ಅವರ ಮೇಲೆ ಟ್ರಂಪ್ ಒತ್ತಡವನ್ನ ಹೇರಿರೋದು, ಭಾರತದಲ್ಲಿ ಹೂಡಿಕೆ ಮಾಡಬೇಡಿ ಅಂತ ಹೇಳಿ. ಭಾರತದವರು ಅವರ ದಾರಿಯನ್ನ ನೋಡ್ಕೊಳ್ತಾರೆ. ಹೌದು, ಭಾರತ ಅಮೆರಿಕ ನಂಬ್ಕೊಂಡು ಜೀವನ ಮಾಡ್ತಾ ಇಲ್ವಲ್ಲ, ಭಾರತದವರು ಭಾರತವನ್ನ ನಂಬ್ಕೊಂಡು ಭಾರತೀಯರನ್ನ ನಂಬ್ಕೊಂಡೇ ಜೀವನ ಮಾಡೋದು. ಇವ್ರು ಹೇಳ್ತಾರೆ ಭಾರತದವರು ಅವರ ದಾರಿ ಅವರು ನೋಡ್ಕೊಳ್ತಾರೆ, ನೀವು ಭಾರತದಲ್ಲಿ ಹೂಡಿಕೆ ಮಾಡುವ ಅವಶ್ಯಕತೆ ಏನಿದೆ ಅಂತ ಕೇಳ್ತಾರೆ ಇವರು ಟ್ರಂಪ್. ನೀವು ಭಾರತದಲ್ಲಿ ಹೂಡಿಕೆ ಮಾಡುವಂತ ಅವಶ್ಯಕತೆ ಏನಿದೆ ಅಂತ ಕೇಳ್ತಾರೆ. ನಮಗ ಅವಶ್ಯಕತೆನೇ ಇಲ್ಲ, ಭಾರತವು ಕೂಡ ಇದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ಕೊಟ್ಟೇ ಕೊಡುತ್ತೆ ಒಂದು ದಿನ. ಭಾರತದಲ್ಲಿ ಐನೂರು ಬಿಲಿಯನ್ ಡಾಲರ್ ಹೂಡಿಕೆಗೆ ಆಕ್ಷೇಪವನ್ನ ಎತ್ತಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಭಾರತದಲ್ಲಿ ಐನೂರು ಬಿಲಿಯನ್ ಡಾಲರ್ ಹೂಡಿಕೆಗೆ ಆಕ್ಷೇಪವನ್ನ ಎತ್ತಿರೋದು ಏನ್ ಕಾರಣ ಸ್ವಾಮಿ? ಭಾರತದ ಜೊತೆಗೆ ಚೆನ್ನಾಗೇ ಇದ್ದೀವಿ, ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಅದ್ಭುತವಾದಂತಹ ಗೆಳೆಯ ಅಂತ ಹೇಳ್ಕೊಳ್ತಾರೆ. ಈಗ ನೋಡಿದ್ರೆ ಭಾರತಕ್ಕೆ ಗುನ್ನ ಇಡುವಂತ ಪ್ರಯತ್ನನ ಇದು. ಭಾರತದ ವಿಶ್ವದಲ್ಲೇ ಅತಿ ಹೆಚ್ಚು ಸುಂಕ ವಿಧಿಸೋ ರಾಷ್ಟ್ರ ಅಂತ ಹೇಳಿ ಟ್ರಂಪ್ ಹೇಳಿದ್ದಾರೆ. ಭಾರತ ವಿಶ್ವದಲ್ಲೇ ಅತಿ ಹೆಚ್ಚು ಸುಂಕ ವಿಧಿಸುವಂತ ರಾಷ್ಟ್ರ ಅಂತ ಹೇಳಿ ಟ್ರಂಪ್ ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದು ಕಂಪನಿಯವರಿಗೆ ಸಂಬಂಧಪಟ್ಟಂತ ವಿಚಾರ. ಆಪಲ್ ಕಂಪನಿಯವರಿಗೆ ಸುಂಕ ಜಾಸ್ತಿ ಆಗಿತ್ತು ಅಂದ್ರೆ ಕೇಳ್ತಾ ಇದ್ರು, ಭಾರತ ಸರ್ಕಾರದ ಜೊತೆಗೆ ಮಾತನಾಡ್ತಾ ಇದ್ರು. ಹೀಗಾಗಿ ಭಾರತದಲ್ಲಿ ವ್ಯಾಪಾರ ವ್ಯವಹಾರ ಕಷ್ಟ ಅಂತ ಟ್ರಂಪ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೇರ ನೇರವಾಗಿಯೇ ಭಾರತವನ್ನ ಟಾರ್ಗೆಟ್ ಮಾಡಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಈ ಮುಖೇನ ಡೊನಾಲ್ಡ್ ಟ್ರಂಪ್. ಈಗಾಗಲೇ ಭಾರತದಲ್ಲಿ ಮೂರು ಘಟಕ ಹೊಂದಿರೋ ಆಪಲ್ ಕಂಪನಿ, ಮೂರು ಘಟಕಗಳನ್ನ ಭಾರತದಲ್ಲಿ ಆಪಲ್ ಕಂಪನಿ ಹೊಂದಿದೆ. ಆಪಲ್ ಕಂಪನಿಗೆ ಭಾರತದಿಂದ ಬಹಳಷ್ಟು ಲಾಭ ಇದೆ ಸ್ವಾಮಿ. ಹಂಗಾಗೇನೆ ಮೂರು ಮೂರು ಘಟಕಗಳನ್ನ ಭಾರತದಲ್ಲಿ ಹೊಂದಿದೆ. ಕರ್ನಾಟಕದಲ್ಲಿ ಒಂದು, ತಮಿಳುನಾಡಿನಲ್ಲಿ ಎರಡು ಆಪಲ್ ಘಟಕಗಳಿದಾವೆ, ಆಪಲ್ ಕಂಪನಿಗಳಿದಾವೆ ಕರ್ನಾಟಕದಲ್ಲಿ ಮತ್ತು ತಮಿಳುನಾಡಿನಲ್ಲಿ. ಸುಂಕ ಜಾಸ್ತಿ ವಿಧಿಸ್ತಾರಂತೆ. ಎಸ್, ಈ ಈ ಒಂದು ಅಪ್ಡೇಟ್ಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಚಾನೆಲ್ನ ಎಡಿಟರ್ ಸತೀಶ್ ಆಂಜನಪ್ಪ. ಸತೀಶ್, ನಾವು ಗಮನಿಸ್ತಾ ಇದ್ದೀವಿ ಡೊನಾಲ್ಡ್ ಟ್ರಂಪ್ ಅವರ ನಡೆ ಬಹಳಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಒಂದು ಕಡೆ ನಾವೇ ಈ ಒಂದು ಯುದ್ಧವನ್ನ ನಿಲ್ಲಿಸ್ಬಿಟ್ರಿವಿ, ಕದನ ವಿರಾಮ ಮಾಡಿ ಅನ್ನೋ ನಿಟ್ಟಿನಲ್ಲಿ ನಾವೇ ಹೇಳಿದ್ವಿ, ಅದರಂತೆ ಕೇಳಿದ್ರು, ಟ್ರೇಡ್ ವಾರ್ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನ ಕೊಟ್ವಿ, ಅದರಂತೆ ಭಾರತವು ಕೂಡ ಕೇಳ್ತು ಅನ್ನೋ ನಿಟ್ಟಿನಲ್ಲಿ ಕೊಚ್ಕೊಂಡಿದ್ರು ಇಡೀ ಜಗತ್ತಿನ ಮುಂದೆ. ಅದಾದ ನಂತರ ಈಗ ಹೇಳ್ತಾ ಇದ್ದಾರೆ ಹೂಡಿಕೆ ಮಾಡಬೇಡಿ ಅಂತ ಹೇಳಿ. ಏನ್ ನಡೀತಾ ಇದೆ ಅಂತ, ಏನ್ ಓಡ್ತಾ ಇರ್ಬೋದು ಟ್ರಂಪ್ ಅವರ ತಲೆಯಲ್ಲಿ?
ರಾಮ್, ಖಂಡಿತವಾಗ್ಲೂ ಕೂಡ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಗಳೇ ಹೀಗೆ ಒಂದು ರೀತಿ ಹುಚ್ಚಾಟದ ಹೇಳಿಕೆಗಳು. ಅದರಲ್ಲೂ ಕೂಡ ಕಳೆದ ಒಂದು ವಾರದಿಂದ ಭಾರತದ ವಿಚಾರವಾಗಿ ಟ್ರಂಪ್ ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳು ನೋಡ್ತಾ ಇದ್ರೆ ಒಂದು ರೀತಿ ಜೋಕರ್ ತರ ಅನಿಸ್ತಾ ಇದ್ದಾರೆ ಟ್ರಂಪ್. ಜೊತೆಗೆ ಒಂದು ರೀತಿ ಹುಚ್ಚಿನ ರೀತಿಯ ವರ್ತನೆಗಳು ಟ್ರಂಪ್ ಕಡೆಯಿಂದ ಬರ್ತಾ ಇದಾವೆ. ದಿನಕ್ಕೊಂದು ಹೇಳಿಕೆ, ಗಳಿಗೆಗೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಬೆಳಗ್ಗೆ ಒಂದು ಹೇಳಿಕೆ ಕೊಟ್ಟಿರ್ತಾರೆ, ಮಧ್ಯಾಹ್ನ ಒಂದು ಹೇಳಿಕೆ ಬಂದಿರುತ್ತೆ, ಸಂಜೆ ಮತ್ತೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನಾವೀಗ ನೀವು ಆಗ್ಲೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಿ ಆಪಲ್ ಕಂಪನಿಯ ವಿಚಾರವಾಗಿ. ಒಂದು ಟ್ರಂಪ್ಗೆ ಪಾಪ ಪಾಪ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಅವ್ರಿಗೆ ಟ್ರಂಪ್ ಟ್ರಂಪ್ ಆಪಲ್ ಕಂಪ್ನಿಯ ಸಿ ಇ ಒಗೆ ಹೇಳ್ತಾರೆ, ಭಾರತದಲ್ಲಿ ಯಾಕೆ ನೀವು ಬಿಸ್ನೆಸ್ನ ಎಕ್ಸ್ಪಾನ್ಷನ್ ಮಾಡ್ತಿದ್ದೀರಾ, ಅಮೇರಿಕಾದಲ್ಲಿ ಮಾಡಿ, ಅಮೇರಿಕಾದಲ್ಲಿ ನಿಮ್ಗೆ ಏನು ಬೇಕು ಎಲ್ಲ ವ್ಯವಸ್ಥೆ ನಾವು ಕೊಡ್ತೀವಿ ಅಂತ. ಬಟ್ ಇದುವರೆಗೂ ಕೂಡ ಇಡೀ ಜಗತ್ತಿನಲ್ಲಿ ದುಬಾರಿ ಫೋನ್ ಅಂತ ಏನು ಕರ್ಸ್ಕೊಳ್ತಾ ಇದೆ ಆಪಲ್ ಫೋನು, ಅಥವಾ ತುಂಬ ಸೆಕ್ಯೂರಿಟಿ ಅಪ್ಡೇಟ್ ಆಗಿದೆ, ತುಂಬ ಒಂದು ರೀತಿಯ ಪ್ರತಿಷ್ಠೆಯ ಫೋನ್ ಐಫೋನ್ ಅನ್ನೋ ಒಂದು ಮಾತೇನಿದೆ. ಬಟ್ ಅಮೇರಿಕಾದಲ್ಲಿ ಒಂದೇ ಒಂದು ಫೋನ್ ತಯಾರ ತಯಾರಾಗಲ್ಲ, ಐಫೋನ್ನ ಒಂದೇ ಒಂದು ಘಟಕ ಅಮೇರಿಕಾದಲ್ಲಿಲ್ಲ ಅನ್ನೋದೇ ಒಂದು ರೀತಿಯ ದುರಂತ. ಅಂದ್ರೆ ಯಾಕಂದ್ರೆ ಅಮೇರಿಕಾದಲ್ಲಿ ಆ ಒಂದು ನೌಕರರಾಗಿರ್ಬೋದು ಅಥವಾ ಸಿಬ್ಬಂದಿ ಆಗಿರ್ಬೋದು ಸಿಗೋದಿಲ್ಲ ಅನ್ನೋದು ಆ ಕಂಪ್ನಿಗೆ ಗೊತ್ತಿದೆ. ಹೀಗಾಗಿನೇ ಭಾರತ, ಚೀನಾ, ಕೊರಿಯಾ ಈ ರೀತಿಯ ರಾಷ್ಟ್ರಗಳಲ್ಲಿ ಐಫೋನ್ ಉತ್ಪಾದನೆ ಆಗುತ್ತೆ. ಅಮೇರಿಕಾದಲ್ಲಿ ಒಂದೇ ಒಂದು ಫೋನ್ ಉದ್ಘಾ ಒಂದು ಉತ್ಪಾದನೆ ಆಗೋಲ್ಲ. ಅಂತಹ ಒಂದು ವ್ಯವಸ್ಥೆಯಲ್ಲಿ ಸಿ ಇ ಒಗೆ ಹೇಳ್ತಾರೆ, ಆಪಲ್ ಕಂಪ್ನಿಯ ಸಿ ಇ ಒಗೆ, ಅಮೇರಿಕಾದಲ್ಲಿ ನೀವು ಘಟಕಗಳನ್ನು ಸ್ಥಾಪನೆ ಮಾಡಿ ಅಂತ. ಬಟ್ ಅದು ಆಗದೆ ಇರತಕ್ಕಂಥ ವಿಚಾರ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಇತ್ತೀಚೆಗಷ್ಟೇ ಒಂದು ರೀತಿ ಟ್ಯಾಕ್ಸ್ ಭಯೋತ್ಪಾದನೆಯನ್ನ ಮಾಡ್ತಾ ಇದ್ದಾರೆ ಟ್ರಂಪ್. ಚೀನಾ ವಿರುದ್ಧ ಟ್ಯಾಕ್ಸ್ ಭಯೋತ್ಪಾದನೆ ವಿಚಾರವಾಗಿ ದೊಡ್ಡ ಮಟ್ಟದ ಚರ್ಚೆ ಆಯಿತು, ಒಂದು ರೀತಿ ಕದನನೇ ಶುರು ಆಗ್ಬಿಡ್ತು. ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸನ್ನ ಏರಿಕೆ ಮಾಡಿದ್ರು ಟ್ರಂಪ್. ಚೀನಾ ನಾನೇನು ಕಮ್ಮಿ ಇಲ್ಲ ಗುರು ಅಂದ್ಬಿಟ್ಟು ನೂರ ಮೂವತ್ತು ಪರ್ಸೆಂಟು ನೂರ ನಲವತ್ತು ಪರ್ಸೆಂಟು ಜಾಸ್ತಿ ಮಾಡ್ತು. ಅಲ್ಲಿಗೆ ಟ್ರಂಪ್ ಒಂದು ರೀತಿ ಕೊಬ್ಬನ್ನ ಇಳಿಸ್ತು ಚೀನಾ ಟ್ಯಾಕ್ಸ್ ವಿಚಾರದಲ್ಲಿ. ಆಯ್ತಪ್ಪ ನಿಮ್ಮ ಸವಾಸ ಸಾಕು ಅಂತ ಮೂರು ತಿಂಗಳ ಕಾಲ ಈ ಒಂದು ಟ್ಯಾಕ್ಸ್ ಯುದ್ಧಕ್ಕೆ ಬ್ರೇಕನ್ನು ಹಾಕಿದ್ದಾರೆ. ಈಗ ಭಾರತದ ವಿಚಾರಕ್ಕೆ ಬರೋದಾದ್ರೆ, ನೀವಾಗಲೇ ಹೇಳ್ತಾ ಇದ್ರಿ ಭಾರತದಲ್ಲಿ ಮೂರು ಘಟಕ ಇದೆ, ಕರ್ನಾಟಕದಲ್ಲಿ ಒಂದು, ನೆರೆಯ ತಮಿಳ್ನಾಡಲ್ಲಿ ಎರಡು ಅಂತ. ಹೊಸೂರಲ್ಲೇ ಇದೆ, ಬೆಂಗಳೂರು ಆಸ್ಪಾಸಲ್ಲೇ ಇದೆ ತಮಿಳ್ನಾಡ್ದು ಕೂಡ ಐಫೋನ್ ಘಟಕ. ಸೊ ಕರ್ನಾಟಕದಲ್ಲೂ ಕೂಡ ನಾನು ಆಗಲೇ ಈ ಹಿಂದೆ ಹೇಳ್ತಾ ಇದ್ದೆ, ಸೊ ಕರ್ನಾಟಕದಲ್ಲಿ ಅಥವಾ ಭಾರತದಲ್ಲಿ ಐಫೋನ್ ಘಟಕ ಎಷ್ಟು ಪ್ರಯೋಜನಕಾರಿ ಅಂದರೆ, ಇತ್ತೀಚೆಗಷ್ಟೇ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಟ್ಯಾಕ್ಸ್ ಮಾಡಿದಾಗ ಅಮೇರಿಕ ಭಾರತದಿಂದ ಐದು ವಿಮಾನಗಳಲ್ಲಿ ವಿಶೇಷ ವಿಮಾನದಲ್ಲಿ ಐಫೋನನ್ನು ಅಮೇರಿಕಾಗೆ ಪಾರ್ಸಲ್ ಮಾಡಲಾಗಿತ್ತು. ಅಂದರೆ ಅಷ್ಟು ಬೇಡಿಕೆ ಇತ್ತು ಭಾರತದ, ಅಷ್ಟು ಅನಿವಾರ್ಯ ಐಫೋನ್ಗಾಗಿರ್ಬೋದು ಅಮೇರಿಕಾಗಾಗಿರ್ಬೋದು. ಉತ್ಪಾದಕ ರಾಷ್ಟ್ರಗಳಾಗಿ ಭಾರತ ಇವತ್ತು ತನ್ನದೇ ಆದಂಥ ಒಂದು ದೊಡ್ಡ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡ್ತಾ ಇದೆ. ಉತ್ಪಾದಕ ರಾಷ್ಟ್ರವಾಗಿ ಭಾರತ ಹೊರಹೊಮ್ಮ ಹೊರಹೊಮ್ತಾ ಇದೆ. ಅದು ಐಫೋನ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಕಂಪ್ನಿ ಆಗಿರ್ಬೋದು, ಆ ಕಂಪನಿಗಳಿಗೆ ಭಾರತ ಅನಿವಾರ್ಯ ಆಗಿದೆ. ಜೊತೆಗೆ ಮತ್ತೊಂದು ಮಾತನ್ನು ಹೇಳಿದ್ರು ರಾಮ್ ಟ್ರಂಪ್, ಅದೇನಪ್ಪ ಅಂದ್ರೆ ಭಾರತ ನನಗೆ ದೊಡ್ಡ ಮಟ್ಟದ ಆಫರ್ ಕೊಡ್ತಾ ಇದೆ, ನಿಮಗೆ ಝೀರೋ ಪರ್ಸೆಂಟ್ ಟ್ಯಾಕ್ಸ್ ನಾವು ಕೊಡ್ತೀವಿ, ಬಂದು ನಮಗೆ ಹೂಡಿಕೆ ಮಾಡಿ ಅಂತ ಭಾರತ ನಮ್ಮನ್ನ ಮನವಿ ಮಾಡ್ಕೊಳ್ತಾ ಇದೆ. ಬಟ್ ನಾನು ಯಾವುದು ಇನ್ನೂ ಓಕೆ ಮಾಡಿಲ್ಲ ಅನ್ನೋ ರೀತಿಯಾಗಿ ಟ್ರಂಪ್ ಹೇಳಿದ್ರು. ಬಟ್ ಆ ರೀತಿಯ ದುಸ್ಥಿತಿ ಭಾರತಕ್ಕೆ ಬಂದಿಲ್ಲ ಒಂದು. ಯಾಕಂದ್ರೆ ಭಾರತಕ್ಕೆ ಆ ಯಾವುದೇ ಒಂದು ದೇಶಕ್ಕೆ ನಾವು ಆಫರ್ ಮಾಡಬೇಕಾದ್ರೆ ಝೀರೋ ಪರ್ಸೆಂಟ್ ಟ್ಯಾಕ್ಸು ಆ ಥರದ್ದು ಯಾವುದೇ ರೀತಿಯ ಅಶ್ಯೂರೆನ್ಸ್ ಕೊಟ್ಟಿಲ್ಲ ನಾವು ಅನ್ನೋದು ಸ್ಪಷ್ಟ ಆಗ್ತಾ ಇದೆ ರಾಮ್.
ಸತೀಶ್, ಇನ್ನೊಂದು ವಿಚಾರ, ಭಾರತ ಪಾಕಿಸ್ತಾನದ ಮೇಲೆ ದಾಳಿಯನ್ನ ಶುರು ಹಚ್ಕೊಂಡಾಗ ನಾವೇ ಹೇಳಿದ್ವಿ ಕದನ ವಿರಾಮವನ್ನ ಮಾಡಬೇಕು ಅಥವಾ ಈ ಒಂದು ದಾಳಿಯನ್ನ ನಿಲ್ಲಿಸಬೇಕು ಅಂತ ಹೇಳಿ. ನಾನು ಹೇಳಿದ್ದಕ್ಕೇನೆ ಭಾರತ ಒಪ್ಕೊಂಡು ಕದನ ವಿರಾಮವನ್ನ ಘೋಷಣೆ ಮಾಡಿತ್ತು ಅಂತ ಹೇಳಿ ಇದೇ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೊಚ್ಕೊಂಡಿದ್ರು. ಆದ್ರೆ ಈಗ ಉಲ್ಟಾ ಹೊಡೆದು ಬಿಟ್ಟಿದಾರಲ್ಲ.
ಎಸ್ ರಾಮ್, ಡೊನಾಲ್ಡ್ ಟ್ರಂಪ್ ಆಗ್ಲೇ ಹೇಳ್ತಿದ್ದೆ, ಉಚ್ಚಾಟಗಳು ಉಚ್ಚಾಟಗಳ ಪರಮಾವಧಿ. ಆಗಷ್ಟೇ ನಾನೇ ಕದನ ವಿರಾಮ ಉಲ್ಲಂಘ ಘೋಷಣೆ ಮಾಡಿದ್ದೆ, ಭಾರತ ಮತ್ತು ಪಾಕಿಸ್ತಾನ ನಡುವೆ ನಾನೇ ಮಧ್ಯಸ್ಥಿಕೆಯನ್ನು ವಹಿಸಿದ್ದೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದು ಸಾಕಷ್ಟು ಚರ್ಚೆ ಆಗಿತ್ತು. ಏನಪ್ಪ ಇದು, ಭಾರತ ಈ ರೀತಿಯಾಗಿ ಅಮೆರಿಕದ ಮಧ್ಯಸ್ಥಿಕೆ, ಮೂರನೇ ವ್ಯಕ್ತಿಯ ಮಧ್ಯಸ್ಥಿಕೆಗೆ ನಾವು ಬೇಕಾ ನಮಗೆ ಅನ್ನೋ ರೀತಿಯಾಗಿ ಚರ್ಚೆ ಆಗಿತ್ತು. ಅದಕ್ಕೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದು ಭಾರತ ಸರ್ಕಾರ, ಭಾರತದ ವಿದೇಶಾಂಗ ಇಲಾಖೆ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ನೋ, ಭಾರತಕ್ಕೆ ಮೂರನೇ ವ್ಯಕ್ತಿಯ ಅಗತ್ಯ ಇಲ್ಲ, ಭಾರತಕ್ಕೆ ಮೂರನೇ ರಾಷ್ಟ್ರದ ಅಗತ್ಯ ಇಲ್ಲ, ಏನೇ ಸಮಸ್ಯೆ ಇದ್ರೂ ನಾವು ಅದನ್ನ ಇತ್ಯರ್ಥ ಮಾಡ್ಕೊಳ್ತೀವಿ, ನಮಗೆ ಆ ಸಾಮರ್ಥ್ಯ ಇದೆ, ಅಮೇರಿಕಾನೂ ಬೇಡ, ಟ್ರಂಪು ಬೇಡ, ನಮ್ಗೇನು ಬೇಕೋ ನಾವು ಅದು ಮಾಡ್ಕೊಳ್ತೀವಿ ಅನ್ನೋ ಒಂದು ಸ್ಪಷ್ಟನೆಯನ್ನು ಸಾಕಷ್ಟು ಬಾರಿ ಭಾರತ ಕೊಟ್ಟಿತ್ತು ರಾಮ್. ಹೀಗಾಗಿನೇ ಎಲ್ಲಿ ಟ್ರಂಪ್ ವಿರುದ್ಧ ಸಾಕಷ್ಟು ಟೀಕೆಗಳು, ತಿರುಗೇಟುಗಳು ಜಾಸ್ತಿ ಆಯಿತು, ಅಲ್ಲಿಗೆ ಟ್ರಂಪ್ ಒಂದು ರೀತಿ ಮಂಡಿಯೂರಿ ಸಾರಿ ಅನ್ನೋ ಥರ ಆ ಮಟ್ಟಕ್ಕೆ ಬಂದಿದ್ದಾರೆ. ಎಸ್, ನಾನು ಈ ಒಂದು ಕದನ ವಿರಾಮಕ್ಕೆ ನಾನು ಮಧ್ಯಸ್ಥಿಕೆ ವಹಿಸಿಲ್ಲ, ಜೊತೆಗೆ ನನ್ನಿಂದಲೇ ಈ ಒಂದು ಕದನ ವಿರಾಮ ಆಯಿತು ಅಂತ ನಾನು ಹೇಳಿಲ್ಲ, ನಾನು ಸಹಾಯ ಮಾಡಿದ್ದೆ ವಿನಃ ನಾನೇ ಎಲ್ಲ ಮಾಡಿದೆ, ನನ್ನಿಂದಲೇ ಆಯಿತು ಅಂತ ನಾನು ಹೇಳಿಲ್ಲ ಅನ್ನೋದನ್ನ ಮತ್ತೆ ಒಂದು ಹೇಳಿಕೆಯನ್ನು ಕೊಟ್ಟು ದೋಹಾದಲ್ಲಿ ಏನು ಸಮಾವೇಶ ನಡೀತಾ ಇತ್ತು ಅಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಆರಂಭದಲ್ಲಿ ನಾನು ಗಮನಿಸಿದ್ವಿ ದೊಡ್ಡ ಮಟ್ಟದ ಇಶ್ಯೂ ಆಯಿತು. ಯಾಕಂದ್ರೆ ಮೇ ಏಳನೇ ತಾರೀಕು ನಾವು ಭಾರತ ಏನು attack ಮಾಡಿತು ಪಾಕಿಸ್ತಾನದ ಮೇಲೆ, ಅದಾದ ನಂತರ ಮೇ ನಾಲ್ಕು ದಿನಗಳ ಬಳಿಕ ಮೇ ಹತ್ತನೇ ತಾರೀಕು ಟ್ವೀಟ್ ಮಾಡ್ತಾರೆ, ಸುಮಾರು ಭಾರತೀಯ ಕಾಲಮಾನ ಒಂದು ನಾಲ್ಕು ಗಂಟೆ ಸುಮಾರಿಗೆ. ಸೊ ಅದಕ್ಕಿಂತ ಮುಂಚೆ ಡಿ ಜಿ ಎಂ ಒಗಳ ಸಭೆ ಆಗಿರುತ್ತೆ, ಭಾರತ ಮತ್ತು ಪಾಕಿಸ್ತಾನದ ಡಿ ಜಿ ಎಮ್ಗಳ ಸಭೆ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಸಭೆ ಆಗಿರುತ್ತೆ. ಹಾಟ್ಲೈನ್ ಮುಖಾಂತರ ಮಾತುಕತೆಯನ್ನು ಮಾಡಿರ್ತಾರೆ. ಅದಾದ ಒಂದು ಇಪ್ಪತ್ತು ಮೂವತ್ತು ನಿಮಿಷಕ್ಕೆ ಟ್ವೀಟ್ ಮಾಡಿಬಿಡ್ತಾರೆ ಟ್ರಂಪ್, ನಾನೇ ಮಾತಾಡಿದೆ, ರಾತ್ರಿ ಎಲ್ಲ ಕಷ್ಟಪಟ್ಟು ಸಂಧಾನ ಮಾಡಿದೆ ಅಂತ. ಸೊ ಅಲ್ಲಿಗೆ ಕ್ರೆಡಿಟ್ ತಗೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಅದರಲ್ಲೂ ಕೂಡ ಒಂದು ಮಾತನ್ನ ಹೇಳ್ತಾರೆ, ಒಂದು ವೇಳೆ ಕದನ ವಿರಾಮ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ಇವು ಎರಡೂ ರಾಷ್ಟ್ರಗಳ ಜೊತೆ ವ್ಯಾಪಾರವನ್ನ ನಿಲ್ಲಿಸ್ಬಿಡ್ತೀನಿ ಅನ್ನೋ ರೀತಿಯಾಗಿ ಮಾತುಕತೆಯನ್ನ, ಆ ರೀತಿಯ ಒಂದು ಹೇಳಿಕೆಯನ್ನ, ಒಂದು ಬೆದರಿಕೆಯನ್ನ ಕೊಟ್ಟಿದ್ದೆ ಅನ್ನೋ ರೀತಿಯಾಗಿ ಮಾತನಾಡ್ತಾರೆ ಟ್ರಂಪ್. ಆಗ್ಲೇ ಹೇಳಿದೆ, ಸೊ ಭಾರತಕ್ಕೆ ಅಮೆರಿಕ ಅನಿವಾರ್ಯ ಅಲ್ಲ, ವ್ಯಾಪಾರ ಭಯೋತ್ಪಾದನೆ ಮಾಡ್ತಿದ್ದಾರೆ ಇವತ್ತು ಅಮೆರಿಕ ಅಥವಾ ಟ್ರಂಪ್. ಒಂದ್ ಕಡೆ ಪಾಕಿಸ್ತಾನ ಉಗ್ರರನ್ನ ಮುಂದಿಟ್ಕೊಂಡು ಟೆರರಿಸಂ ಮಾಡ್ತಾ ಇದ್ರೆ, ದಾಳಿಯನ್ನ ಮಾಡ್ತಾ ಇದ್ರೆ, ಅಥವಾ ಭಾರತಕ್ಕೆ ಏನೋ ಮಾಡ್ಬಿಡ್ತೀನಿ ಅಂತ ಎದುರಿಸ್ತಾ ಇದ್ರೆ ಪಾಕಿಸ್ತಾನ ಒಂದ್ ಕಡೆ, ಮತ್ತೊಂದ್ ಕಡೆ ಒಂದ್ ರೀತಿ ಪಾಕಿಸ್ತಾನ ಮತ್ತೆ ಟ್ರಂಪ್ಗೆ ಯಾವುದೇ ರೀತಿಯ ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ ಇಲ್ಲಿ ರಾಮ್. ಅವರು ಉಗ್ರಗಾಮಿ, ಉಗ್ರರ ಟೆರರಿಸಂ ಟೆರರಿಸಂ ಮಾಡ್ತಾ ಇದ್ರೆ, ಇವರು ವ್ಯಾಪಾರಿ ಬಿಸ್ನೆಸ್ ಟೆರರಿಸಂ ಅನ್ನ ಮಾಡ್ತಾ ಇದ್ದಾರೆ ಟ್ರಂಪ್ ಅನಿಸ್ತಾ ಇದೆ.
ಸತೀಶ್, ಒಟ್ಟಾರೆ ಉದ್ದೇಶ ಏನಿರಬಹುದು ಏನಿರಬಹುದು ಟ್ರಂಪ್ ಅವರದ್ದು? Because ಈ ಪಾಕಿಸ್ತಾನದ ವಿರುದ್ಧ ದಾಳಿಗೆ ಹೋದಂತಹ ಸಂದರ್ಭದಲ್ಲಿ ಭಾರತ ಆಗ ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗಿದ್ದಂತ ಟ್ರಂಪ್ ಏಕಾಏಕಿಯಾಗಿ ಕದನ ವಿರಾಮವನ್ನ ಘೋಷಣೆ ಮಾಡಿ ಅಂತ ಕೇಳ್ಕೊಳ್ತಾರೆ. ಅದಾದ ನಂತರ ಟ್ರೇಡ್ ವಾರ್ ಅಂತ ಹೇಳ್ಕೊಳ್ತಾರೆ, ಕೊಚ್ಕೊಳ್ತಾರೆ. ಈಗ ನೋಡಿದ್ರೆ ಮತ್ತೊಂದು ರೀತಿಯಾದಂತ ಮಾತುಗಳು. ಹಾಗಾಗಿ ಇವ್ರ ಒಟ್ಟಾರೆ ಉದ್ದೇಶ ಏನಿರಬಹುದು? ಭಾರತ ಅಂದ್ರೆ ಇವ್ರಿಗೆ ಇಷ್ಟವಿಲ್ವಾ, ದ್ವೇಷನ?
ಸಿ ಅಮೆರಿಕದ ಒಂದು ನೀತಿ ಏನಪ್ಪಾ ಅಂದ್ರೆ, ಅಮೆರಿಕ ಯಾವ ದೇಶಕ್ಕೂ ಕೂಡ ಫ್ರೆಂಡ್ಶಿಪ್ ಆಗಿ ಉಳಿದಿಲ್ಲ. ಅಂದ್ರೆ ಮಿತ್ರ ರಾಷ್ಟ್ರವಾಗಿ ಅಮೆರಿಕ ಯಾರಿಗೂ ಕೂಡ ಉಳ್ಕೊಳ್ಳೋದಿಲ್ಲ. ಯಾಕಂದ್ರೆ ಅಮೆರಿಕ ಸ್ನೇಹಕ್ಕಿಂತ ಬಿಸ್ನೆಸ್ ಅನ್ನ ಬಯಸುತ್ತೆ, ವ್ಯಾಪಾರನೇ ಇಂಪಾರ್ಟೆಂಟ್ ಅಮೆರಿಕಾಗೆ. ಯಾವ ದೇಶ ಏನಾದರೂ ಹಾಳಾಗೋಗ್ಲಿ, ಅವ್ರ ಸಂಬಂಧನೇ ಇಲ್ಲ. ಸುಮ್ಮನೆ ಹೇಳಿಕೆಯನ್ನು ಕೊಡ್ಬೋದೇ ವಿನಃ ಅದರಿಂದ ಅಮೆರಿಕಾಗೆ ಏನು ಲಾಭ ಅಷ್ಟು ಮಾತ್ರ ನೋಡುತ್ತೆ ಅಮೆರಿಕ. ಅಮೆರಿಕದ ಈ ಈ ಟ್ರಂಪ್ ಮಾತ್ರ ಅಲ್ಲ, ಈ ಹಿಂದಿನ ಬಂದಂತಹ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು ಅಥವಾ ಅಧ್ಯಕ್ಷರಾಗಿರ್ಬೋದು, ಎಲ್ಲರ ಒಂದೇ ಒಂದು ಅವರ ಒಂದು ಬೇಳೆಯನ್ನು ಬೇಯಿಸ್ಕೊಬೇಕು, ಆದ ಅವ್ರಿಗೇನು ಪ್ರಯೋಜನ ಆಗುತ್ತೆ. ಉಗ್ರಗಾಮಿಗಳನ್ನ ಪೋಷಣೆ ಮಾಡಿದ್ದೇ ಇದೇ ಅಮೇರಿಕ. ಆರಂಭದಲ್ಲಿ ಪಾಕಿಸ್ತಾನಕ್ಕೆ ಬೇಕಾದಂತಹ ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿದ್ದು ಅಮೆರಿಕ. ಒಸಾಮಾ ಬಿನ್ ಲಾಡೆನ್ ಅಂತಹ ಉಗ್ರನ ಬೆಳೆಸಿದ್ದು ಅಮೆರಿಕ. ಸೊ ಇವತ್ತು ಅವತ್ತು ಆ ಕಾಲಕ್ಕೆ ಒಸಾಮಾ ಬಿನ್ ಲಾಡೆನ್ನ ಕೊಂದಿದ್ದು ಕೂಡ ಅಮೆರಿಕ. ಇವತ್ತು ಟರ್ಕಿಯನ್ನು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇದೆ. ಶಸ್ತ್ರಾಸ್ತ್ರ ಆಗಿರ್ಬೋದು ಅಥವಾ ಬೇರೆ ಉಪಕರಣ ಆಗಿರ್ಬೋದು, ಅವ್ರಿಗೆ ಬೇಕಾದಂಥ ಬೇರೆ ಬೇರೆ ಉಪಕರಣ ಆಗಿರ್ಬೋದು, ಎಲ್ಲವೂ ಕೂಡ ಪಾಕಿಸ್ತಾನಕ್ಕೆ ಟರ್ಕಿ ಸಪೋರ್ಟ್ ಮಾಡ್ತಾ ಇದೆ. ಬಟ್ ಟರ್ಕಿಯ ಟರ್ಕಿಗೆ ಸಪೋರ್ಟ್ ಮಾಡ್ತಾ ಇರೋ ರಾಷ್ಟ್ರಪ್ಪ ಅಂದರೆ ಅದು ಅಮೇರಿಕ. ಅಮೇರಿಕ ಟರ್ಕಿಗೆ ಸಪೋರ್ಟ್ ಮಾಡ್ತಾ ಇದೆ, ಟರ್ಕಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇದೆ. ಒಂದು ರೀತಿ ಕೊಡುಕೊಳ್ಳುವಿಕೆ ವ್ಯಾಪಾರ, ಪ್ಯೂರ್ಲಿ ಬಿಸ್ನೆಸ್ ಬಿಸ್ನೆಸ್ ಮಾತ್ರ ಆಗ್ತಾ ಇದೆ. ನಾವು ಹಿಂದೆ ನೋಡ್ತಿದ್ವಿ, ಅಮೇರಿಕ ಎಲೆಕ್ಷನ್ ಆದಾಗ ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತನಾಡಿದ್ರು ಟ್ರಂಪ್, ನನ್ನ ಆತ್ಮೀಯ ಸ್ನೇಹಿತ, ನಾವಿಬ್ರು ನಮ್ಮಿಬ್ಬರ ಮಧ್ಯೆ ಬಾಂಧವ್ಯ ಚೆನ್ನಾಗಿದೆ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇದ್ರು. ಆದರೆ
Yes yes okay okay thank you Satish ತಮ್ಮೆಲ್ಲ ಮಾಹಿತಿಗಾಗಿ.